ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಲಿಟಲ್ ಏಂಜಲ್ ಕಿಡ್ಸ್ ಪ್ಲೇ ಹೋಮ್ನಲ್ಲಿ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯ ಡೆಕ್ಕನ್ ಆಸ್ಪತ್ರೆಯ ಎಸ್ಎಲ್ಎನ್ ಆಟೋ ವರ್ಕ್ಸ್ ಪಕ್ಕದಲ್ಲಿ ನೂತನವಾಗಿ ಪ್ಲೇ ಹೋಮನ್ನು ಜೂನ್ 3ರಿಂದ ಪ್ರಾರಂಭಿಸಲಾಗುತ್ತಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶಬ್ನಾ ಬೇಗಂ ಮತ್ತು ಗೀತಾರವರು ಶಿಕ್ಷಣ ಕ್ಷೇತ್ರದಲ್ಲಿ 20 ವರ್ಷಗಳ ಕಾಲ ತರಬೇತಿ ಮತ್ತು ಅನುಭವವುಳ್ಳವರಾಗಿದ್ದಾರೆ. ಶಬನಾರವರು 6 ವರ್ಷಗಳ ಕಾಲ ದುಬೈ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಹಾಗೂ ಚಿಂತಾಮಣಿಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ನರ್ಸರಿ ವಿಭಾಗದ ಮುಖ್ಯಸ್ಥರಾಗಿ 15 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಸದರಿ ಪ್ಲೇ ಹೋಮ್ನಲ್ಲಿ ಆಟ ಮತ್ತು ವಿನೋದಕ್ಕಾಗಿ ಸುಸಜ್ಜಿತ ಪ್ರದೇಶ, ಪರಿಸರ ಸ್ನೇಹಿ ಕ್ಯಾಂಪಸ್, ವಿವಿಧ ಸಹಪಠ್ಯ ಚಟುವಟಿಕೆಗಳು, ಉತ್ತಮ ಕೌಶಲಾಭಿವೃದ್ಧಿಪಡಿಸುವುದು, ಏಕಾಗ್ರತೆ ಮತ್ತು ಬರವಣಿಗೆಯ ಕೌಶಲ್ಯಗಳನ್ನು ನಿರ್ಮಿಸುವುದು, ಕಣ್ಣು ಮತ್ತು ಕೈಗಳ ಸಮನ್ವಯ ಅಭಿವೃದ್ಧಿಪಡಿಸುವುದು, ಬೋತ್ ಕಿಂಡರ್ ಗಾರ್ಡನ್ ಮತ್ತು ಮಾಂಟೆಸರಿ ಆಧಾರಿತ ಕಲಿಕೆ, ಅತ್ಯಂತ ನವೀನ ಮಿಶ್ರಣ ಕಲಿಕೆಯ ಪಠ್ಯಕ್ರಮದ ಮೂಲಕ ಮಕ್ಕಳಿಗೆ ಶಿಕ್ಷಕರು ಉತ್ತಮ ತರಬೇತಿ ಮತ್ತು ಆದ್ಯತೆ ನೀಡಲಾಗುವುದು. ಪ್ರತಿದಿನ ಬೆಳಗ್ಗೆ 10ರಿಂದ 1:30ರವರೆಗೆ ಶಾಲೆ ನಡೆಯಲಿದೆ. ಇದಲ್ಲದೆ ಎಲ್ಕೆಜಿಯಿಂದ 8ನೇ ತರಗತಿಯವರೆಗೂ ಟ್ಯೂಷನ್ ಸಹ ನಡೆಸಲಾಗುವುದು. ಯಾವುದೇ ಶಾಲೆಯ ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ದುರ್ಬಲವಾಗಿದ್ದವರಿಗೆ ಇಲ್ಲಿ ಟ್ಯೂಷನ್ ಸಹಾಯ ಪಡೆದು ಶಿಕ್ಷಣದಲ್ಲಿ ಉತ್ತಮ ವಿದ್ಯಾರ್ಥಿಗಳಾಗಲು ಶ್ರಮಿಸುತ್ತೇವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 8310340769 ಮತ್ತು 8147066002 ಮೊಬೈಲ್ಗೆ ಸಂಪರ್ಕಿಸುವುದು. ಪೆದ್ದೂರಿನಲ್ಲಿ ಜಾತ್ರೆ ಹಾಗೂ ಬ್ರಹ್ಮರಥೋತ್ಸವ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದ ಶ್ರೀ ಮಹಾಗಣಪತಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ 20ನೇ ವಾರ್ಷಿಕೋತ್ಸವ ಜಾತ್ರೆ ಮತ್ತು ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳನ್ನು ಮೇ 10ರಿಂದ ಮೇ 14ರವರೆಗೂ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮದ ಮುಖಂಡ ಹಾಗೂ ಹಿರಿಯ ವಕೀಲರಾದ ಎಸ್ ರಘುನಾಥ್ ಗೌಡರು ಹಾಗೂ ಮತ್ತು ಮುಖಂಡ ವಿ ರಮೇಶ್ರವರು ತಿಳಿಸಿದ್ದಾರೆ. ಪೆದ್ದೂರಿನ ಶ್ರೀ ಶ್ರೀ ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮದಲ್ಲಿ ಮೇ 10ರಂದು ಶುಕ್ರವಾರ ಸಂಜೆ ಹೋಮ ಹವನ ಕಾರ್ಯಕ್ರಮ ಮತ್ತು ರಾತ್ರಿ ಹರಿಕತೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮೇ 11ರಂದು ಶನಿವಾರ ಮಧ್ಯಾಹ್ನ 1 ಗಂಟೆಗೆ ವೀರಾಂಜನೇಯ ಸ್ವಾಮಿ ಮತ್ತು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ, ರಥೋತ್ಸವದಲ್ಲಿ ಪಾನಕ, ಹೆಸರುಬೇಳೆ ಸೇವೆ, ಅನ್ನದಾನ ಮತ್ತಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ರಾತ್ರಿ ಕಲ್ಯಾಣೋತ್ಸವ ಮತ್ತು ಚಕ್ಕಲ ಕೋಲಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಮೇ 13ರಂದು ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಗ್ರಾಮಸ್ಥರಿಂದ ದೀಪೋತ್ಸವ, ವಸಂತೋತ್ಸವ, ರಾತ್ರಿ ವಾದ್ಯಗೋಷ್ಠಿ, ಬುರ್ರಕತೆ, ಚಕ್ಕಲ ಕೋಲಾಟವನ್ನು ಹಮ್ಮಿಕೊಂಡಿದ್ದು, ಮೇ 14ರಂದು ಬೆಳಗ್ಗೆ ವಿವಿಧ ಪೂಜೆಗಳ ಮೂಲಕ ಕಾರ್ಯಕ್ರಮಗಳು ಮುಗಿಯಲಿದೆ ಎಂದು ಅವರು ತಿಳಿಸಿದ್ದು, ಪ್ರತಿದಿನ ಅಖಂಡ ರಾಮಕೋಟಿ ಮತ್ತು ಅನ್ನದಾನ ಪ್ರಸಾದ ಸಹ ಇರುತ್ತದೆ ಎಂದು ಅವರು ತಿಳಿಸಿದ್ದಾರೆ.